Hi hello good morning friends. ಇವತ್ತು ಸಂಡೇ ನೋಡಿ, ಸೆವೆನ್ ಓ ಕ್ಲಾಕಿಗೆ ಎದ್ದಿದ್ವಿ. ಟೀ ಇಟ್ಟಿದ್ದೀನಿ, ಈ ಕಡೆ ಬಿಸಿನೀರಿಗೆ ಕಾಸಕ್ಕಿಟ್ಟಿದ್ದೀನಿ. ಆದಷ್ಟು ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಟೀ ಕುಡಿದ್ರೇ ಸ್ವಲ್ಪ ಮೈಂಡ್ ಓಡೋದು. ಹಾಗಾಗಿ ನೋಡಿ, ಬಿಸಿನೀರು ಆದಷ್ಟು ಕುತ್ಕೊಂಡು ಕುಡೀರಿ, ಕುತ್ಕೊಂಡು ಕುಡಿದ್ರೇ ಒಳ್ಳೆಯದು. ಈಗ ನಮ್ಮ ಮಗಳು ಇನ್ನೂ ಮಲಗಿದ್ದಾಳೆ, ಎಬ್ಬರಿಸ್ಬೇಕು. ನೋಡಿ, ಟೀ ಆಗಲೇ ಕುದ್ದಿದೆ. ಈಗ ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ ಟೀನ. ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ ಎಲ್ಲ ಮಸಾಲೆ ಒಂದೊಂದು ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಟೀ. ಬೆಲ್ಲದ್ದು ಆದಷ್ಟು ಕುಡೀರಿ, ನಾವು ಬೆಲ್ಲದ್ದು ಟೀನೇ ಮಾಡ್ಕೊಂಡು ಕುಡಿಯೋದು. ಈಗ ನೋಡಿ, ನಮ್ಮ ಮನೆಯವರು ಮಟನ್ ತಂದಿದ್ದಾರೆ ಒಂದು ಕೆ ಜಿ.
बुधवार बुधवार को करके मारते
ಅದನ್ನು ಈಗ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈಗೆಲ್ಲ ಸಣ್ಣದಾಗಿ ಕಟ್ ಮಾಡಿದ್ದಾಯಿತು. ಈಗ ಇದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಎಲ್ಲ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ.
मंजू को छोड़ के आ जा, ये मंजू को थोड़ा आगे बढ़ाओ।
ಈಗ ಇದನ್ನು ನೀಟಾಗಿ ಎಲ್ಲ ವಾಶ್ ಮಾಡಿಕೊಂಡು ಈಗ ಎಣ್ಣೆ ಕಾಸೋದಕ್ಕೆ ಈ ಕಡೆ ಇಟ್ಟಿದ್ದೀನಿ. ಈಗ ಮಟನ್ ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀನಿ. ಆದಷ್ಟು ನೀಟಾಗಿ ತೊಳ್ಕೊಳ್ಳಿ ಮಟನ್ನ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕಿ ಅದನ್ನು ನೀಟಾಗಿ ಸ್ವಲ್ಪ ಅದರಲ್ಲೇ ಮಟನ್ನೆಲ್ಲ ಕುದಿಸ್ಬೇಕು. ಆಗ ಚೆನ್ನಾಗಿ ಫ್ಲೇವರ್ ಅನ್ನೋದು ಆಗುತ್ತೆ. ನೋಡಿ, ಸಾಂಬಾರಿಗೆ ರುಬ್ಕೊಂಬಂದಿದ್ದೀನಿ ಮಸಾಲೆ, ಅದನ್ನು ಈಗ ಆ್ಯಡ್ ಮಾಡ್ತೀನಿ ಕುಕ್ಕರ್ಗೆ. ಇದಕ್ಕೆ ಸ್ವಲ್ಪ ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಧನಿಯಾ ಮತ್ತು ಖಾರದ ಪುಡಿ ಹಾಕಿ ಇಷ್ಟೇ ನಾನು ಸಿಂಪಲ್ಲಾಗಿ ಮಾಡ್ತೀನಿ ಮಟನ್ ಸಾಂಬಾರು. ನಾಲ್ಕು ವಿಸಲ್ ಹಾಕಿಸ್ಕೊಂಡ್ರೆ ಮಟನ್ ಸಾಂಬಾರು ರೆಡಿ. ನಮ್ಮ ಮಕ್ಕಳಿಗೆ ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅರ್ಧ ಕೆ ಜಿ ಚಿಕನ್ ತರಿಸಿದ್ದೆ. ಈಗ ಅದಕ್ಕೂ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಬಿರಿಯಾನಿ ಈಗ ರೆಡಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮಾಡಿಬಿಟ್ಟು ಮುಂದಿನ ಒಂದು ಕೆಲಸಗಳೆಲ್ಲ ಮಾಡ್ಕೋಬೇಕು. ಇವತ್ತು ಸಂಡೇ ಆದ್ದರಿಂದ ನಾಳೆ ಕಾರ್ತಿಕ ಸೋಮವಾರ ಬರುತ್ತೆ, ತಿನ್ನೋದಿಲ್ಲ. ಇವತ್ತೇ ಸ್ವಲ್ಪ ಮಾಡಿ ತಿನ್ನೋಣ ಅಂತಂದು ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಆಗಿದೆ ನೋಡಿ, ನೋಡ್ತಾ ಇರ್ಬೋದು. ಮಟನ್ ಸಾಂಬಾರು, ಮುದ್ದೆ ಮತ್ತು ಬಿರಿಯಾನಿ, ಮೊಸರು ಬಜ್ಜಿ, ಸೌತೆಕಾಯಿ, ಈರುಳ್ಳಿ ಎಲ್ಲ ಹತ್ತು ಗಂಟೆ ಅಷ್ಟೊತ್ತಿಗೆ ಮಾಡಿದೆ. ಈಗ ನೋಡಿ, ಎಲ್ಲ ರೆಡಿಯಾಗಿದೆ. ನೋಡಿ, ಮೊಸರು ಬಜ್ಜಿ, ಬಿರಿಯಾನಿ, ಸೌತೆಕಾಯಿ ಮತ್ತು ಈರುಳ್ಳಿ ಎಲ್ಲ. ಈಗ ನನ್ನ ಮಗನಿಗೆ ಬಿರಿಯಾನಿ ಇಟ್ಕೊಟ್ಟಿದ್ದೀನಿ, ಅವನು ಈಗ ತಿಂತಾ ಇದ್ದಾನೆ ಮೊಸರು ಬಜ್ಜಿ ಬಿರಿಯಾನಿ.
ಡೆಲ್ಲಿ B G M.
ನೋಡಿ, ಈ ಕಡೆ ಒಂದು ಸಣ್ಣ ತಟ್ಟೆಯಲ್ಲಿ ಮುದ್ದೆ ಮತ್ತು ಮಟನ್ ಸಾಂಬಾರು ಹಾಕಿದ್ದೀನಿ. ಈಗ ಅದೆಲ್ಲ ಮಟನಿಂದೆಲ್ಲ ಪಾತ್ರೆ ತೊಳೆದು ನೋಡಿ ಇಷ್ಟು ಆಯಿತು. ಎಲ್ಲ ತೊಳ್ಕೊಂಡಿದ್ದಾಯಿತು. ಗ್ಯಾಸ್ ಕ ಸ್ಟೌವೆಲ್ಲ ಒರೆಸಿದ್ದಾಯಿತು ಕ್ಲೀನಾಗಿ. ಇಷ್ಟೆಲ್ಲ ಇರುತ್ತೆ ಕೆಲಸ ನೋಡಿ. ಈಗ ಇಲ್ಲಿ ಒಂದು ಫೇಸ್ ಪ್ಯಾಕ್ ಇದು. ಇದನ್ನು ನ್ಯಾಚುರಲ್ ಇದು ಇದು pure hundred percent insta glow powder ಅಂತ. ಇದು ತುಂಬ ನ್ಯಾಚುರಲ್ಲಾಗಿ ಇರುತ್ತೆ, ಯಾವುದೇ ಕೆಮಿಕಲ್ ಆ್ಯಡ್ ಆಗಿಲ್ಲ ನೋಡಿ. ಇದನ್ನು ಒಂದು ಟೀ ಸ್ಪೂನ್ಸ್ ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಆಲೋವೆರಾ ಮತ್ತು ರೋಸ್ ವಾಟರ್ ಮತ್ತು ವಿಟಮಿನ್ ಸಿ ಟ್ಯೂಬ್ಸು ಎಲ್ಲ ಹಾಕ್ಕೊಂಡು ಕೈಗೆ ಸ್ವಲ್ಪ ಪ್ಯಾಕ್ ಹಾಕ್ಕೊಳೋಣ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಹಾಕ್ಕೊಂಡ್ಬಿಟ್ಟು ನೋಡಿ, ಎರಡು ಟ್ಯೂಬ್ಸು ಹಾಕಿದ್ದೀನಿ. ಎಲ್ಲ ಪ್ಯಾಕ್, ರೋಸ್ ವಾಟರ್ ಎಲ್ಲ ಇಷ್ಟೇ ಮಿಕ್ಸ್ ಮಾಡಿಕೊಂಡು ಹಚ್ಕೊಂಡು ಸ್ನಾನಕ್ಕೆ ಹೋಗಬೇಕು. ನೋಡಿ, ನೀಟಾಗಿ ಎಲ್ಲ ಕಲಿಸ್ಬಿಟ್ಟು ಹಚ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತಗೊಳ್ಳಿ ಯಾರಿಗಾದರೂ ಬೇಕಂದರೆ. ಯಾವುದೇ ಕೆಮಿಕಲ್ ಇದರಲ್ಲಿ ಫಾರ್ಮ್ ಆಗಿಲ್ಲ. ಸೊ ನನಗೆ ಹ್ಯಾಂಡ್ಸಿಗೆ ಸ್ವಲ್ಪ ಹಚ್ಕೊಳೋಣ ಅಂತಂದು ನೋಡಿ ಆಗಿದೆ. ಪ್ಯಾಕೆಲ್ಲ ಹಚ್ಕೊಂಡಿದ್ದಾಯಿತು. ಈಗ ಡ್ರೈ ಆಗಿದೆ ನೋಡಿ, ನೋಡ್ತಾ ಇರ್ಬೋದು. ನೀಟಾಗಿ ಈ ಥರ ಎಲ್ಲ ಒಂದು ವೀಕ್ಲಿ ಒನ್ ಟೈಮ್ ಹಚ್ಕೊತೀನಿ ನಾನು ಫ್ರೀ ಇದ್ದಾಗೆಲ್ಲ. ಹೀಗೆಲ್ಲ ಕೆಲಸ ಬೇಗ ಬೇಗ ಆಯಿತು, ಹಾಗಾಗಿ ಈ ಪ್ಯಾಕ್ನ ಹಚ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ ಮತ್ತು ಯಾವುದೇ ಕೆಮಿಕಲ್ ಇದರಲ್ಲಿ ಇಲ್ಲ.